ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಸೌಮ್ಯ ಮಾತಾಡ್ತಾ ಇರೋದು. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದು ಮಂಗಳವಾರದ ವಿಡಿಯೋ, ಹೊಸ್ತಡ್ಕಲ್ವ. ಯುಗಾದಿ ಹಬ್ಬ ಆದಮೇಲೆ ಹೊಸ್ತಡ್ಕು ಮಾಡಿಲ್ಲ ಅಂದರೆ ಅದಕ್ಕೆ ಕಳೆನೇ ಇಲ್ಲ ಹಬ್ಬಕ್ಕೆ. ಹಾಗಾಗಿ ಇಲ್ಲಿ ಹೊಸ್ತಡ್ಕು ಸ್ಪೆಷಲ್ನ ತೋರಿಸಿದ್ದೀನಿ. ಇಲ್ಲಿ ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದು ಮಾಮೂಲಿ ಮನೆ ಕೆಲಸಗಳನ್ನ ಮಾಡ್ಕೋತಾ ಇದ್ದೀನಿ. ಕ್ಲೀನಿಂಗ್ ಕೆಲಸ ಒಂದು ಮುಗ್ದೋದ್ರೆ ಇನ್ನು ಮಿಕ್ಕಿದ ಕೆಲಸ ಎಲ್ಲ ಆರಾಮಾಗಿ ಆಗ್ಬಿಡುತ್ತೆ. ಅದು ಬೆಳಗ್ಗೆನೇ ಆಗಿಬಿಟ್ರೆ ಚೆನ್ನಾಗಿರುತ್ತೆ ಪೂಜೆ ಎಲ್ಲ. ಹಾಗಾಗಿ ನಾನಿಲ್ಲಿ ಬೆಳಗ್ಗೆನೇ ಮನೆ ಕ್ಲೀನಿಂಗ್ನ ಮಾಡಿ ಪೂಜೆನ ಮುಗಿಸ್ಕೊಂಡು ಆಮೇಲೆ ನಾನಿಲ್ಲಿ ಅಡುಗೆ ಮನೆ ಕೆಲಸನ ಮಾಡ್ತಾಯಿದ್ದೀನಿ. ಇವತ್ತು ಯೋಗ ಕ್ಲಾಸ್ಗೆ ಹೋಗಿಲ್ಲ. ಇಲ್ಲಿ ಒಂದು ಡ್ರಿಂಕ್ನ ಮಾಡ್ಕೊಂಡಿದ್ದೀನಿ, ಶುಂಠಿ ಮತ್ತು ಚಕ್ಕೆ ಹಾಕಿ ಮಾಡ್ಕೊಂಡಿದ್ದೀನಿ ಕುಡಿಯೋಕ್ಕೆ. ಅದ್ರ ಜೊತೆಗೆ ಇವಾಗ ನಾನಿಲ್ಲಿ ಚಿಕನ್ ಗ್ರೇವಿಗೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ತಿಂಡಿಗೆ ಮಾಡ್ತಾಯಿದ್ದೀನಿ. ಚಿಕನ್ ಗ್ರೇವಿಗೆ ಇಲ್ಲಿ ಫಸ್ಟು ನಾನು ಒಂದು ಪೇಸ್ಟ್ನ ಮಾಡ್ಕೊತಾ ಇದ್ದೀನಿ. ಏನಪ್ಪ ಅಂದರೆ ಟೊಮೊಟೊ ಮತ್ತು ಗೋಡಂಬಿನ ಹಾಕಿ ರುಬ್ಬಿಟ್ಕೊತಾ ಇದ್ದೀನಿ. ನಮಗೆ ಗ್ರೇವಿ ಜಾಸ್ತಿ ಬೇಕಾದಾಗ ಈ ಥರ ಮಾಡಿಕೊಂಡ್ರೆ ಗ್ರೇವಿ ತುಂಬಾ ಜಾಸ್ತಿ ಆಗುತ್ತೆ. ಆವಾಗ ಚಪಾತಿ, Puri ಅದೇನೇ ಮಾಡಿಕೊಂಡ್ರು ಗ್ರೇವಿ ಬೇಕಾಗುತ್ತಲ್ವ, ಹಂಗಾಗಿ ಜಾಸ್ತಿ ಬೇಕಾದಾಗ ಈ ಥರ ಪೇಸ್ಟ್ನ ಮಾಡ್ಕೊಂಡು ಹಾಕೋತೀನಿ ನಾನು. ಈಗ ಅಲ್ಲಿ ಎರಡು ಈರುಳ್ಳಿನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬನ್ನಿ, ನಾನು ಚಿಕನೆಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ಒಗ್ಗರಣೆಗೆ ಒಂದು ಬಾಣಲಿನ ಇಟ್ಕೊಂಡು ಎಣ್ಣೆ ಹಾಕಿ ಅದಕ್ಕೆ ಪಲಾವ್ ಸಾಮಾನ ಹಾಕಿದ್ದೀನಿ ನಾನು. ಏನಿಲ್ಲ, ಒಂದು ಏಲಕ್ಕಿ, ಎರಡು ಲವಂಗ ಮತ್ತು ಒಂದು ಚಿಕ್ಕ ಪೀಸು ಚಕ್ಕೆ, ಪಲಾವ್ ಎಲೆ, ಅರ್ಧ ಸ್ಪೂನ್ ಜೀರಿಗೆನ ಹಾಕ್ಕೊಂಡಿದ್ದೀನಿ. ಮತ್ತು ಮೂರು ಹಸಿ ಮೆಣಸಿನ್ಕಾಯಿನ ಕಟ್ ಮಾಡಿಕೊಂಡು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ದಪ್ಪದಾಗಿರೋದು ಎರಡು ಈರುಳ್ಳಿನ ಕಟ್ ಮಾಡಿ ಅದನ್ನು ಒಗ್ಗರಣೆಯಲ್ಲಿ ಗೋಲ್ಡನ್ ಫ್ರೈನ ಮಾಡ್ಕೋತಾ ಇದ್ದೀನಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋತಾ ಇದ್ದೀನಲ್ಲ, ಅದು ನಾನು ಫಸ್ಟೇ ಮಾಡಿ ಇಟ್ಕೊಂಡಿರ್ತೀನಿ ಯಾವಾಗಲೂ ಸ್ಟಾಕು ಫ್ರಿಜ್ಜಲ್ಲಿ. ನನಗೆ ಬೇಕಾಗುತ್ತೆ ಗ್ರೇವಿ ಅದು ಇದು ಮಾಡಿದಾಗೆಲ್ಲ. ಹಂಗಾಗಿ ಇದು ಬೆಳ್ಳುಳ್ಳಿ ಮತ್ತು ಶುಂಠಿ ಜೊತೆಗೆ ನಾಲ್ಕು ಹಸಿಮೆಣ್ಸಿನ್ಕಾಯಿನೂ ಹಾಕಿ ರುಬ್ಬಿಟ್ಕೊಂಡಿರ್ತೀನಿ. ಈಗ ಶುಂಠಿನೂ ಒಗ್ಗರಣೆಯಲ್ಲಿ ಚೆನ್ನಾಗಿ ಬೆಂದಿದೆ. ಅದು ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೋಬೇಕು ಶುಂಠಿನ. ಈಗ ಅದು ಹುರ್ಕೊಂಡಾಯಿತು. ಚಿಕನನ್ನು ಚೆನ್ನಾಗೆ ತೊಳೆದು ಇಟ್ಕೊಂಡಿದ್ದೆ ಒಂದೆರಡು ಮೂರು ಸರಿ. ಈಗ ಅದನ್ನು ಒಗ್ಗರಣೆಯಲ್ಲಿ ಹಾಕೋತಾ ಇದ್ದೀನಿ. ಚಿಕನು ಅಷ್ಟೇ ಚೆನ್ನಾಗಿ ಒಗ್ಗರಣೆಯಲ್ಲಿ ಬೇಯಿಸ್ಕೋಬೇಕು. ಅದು ನೀರು ಸುಂಡೋವರೆಗೂ ಯಾವ ಮಸಾಲೆನೂ ಹಾಕಬಾರ್ದು. ಹಂಗೆ ಮಾಡಿದಾಗ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಒಗ್ಗರಣೆಗೆ ಉಪ್ಪು ಉಪ್ಪು ಫ ಒಗ್ಗರಣೆಯಲ್ಲೇ ಹಾಕ್ಕೊಂಡು ಬೇಯಿಸೋದ್ರಿಂದ ಚಿಕನೆಲ್ಲ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ. ಹಾಗಾಗಿ ಉಪ್ಪನ್ನ ಹಾಕ್ಕೊಂಡು ಇಲ್ಲಿ ಬೇಯಿಸ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನನೂ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ ಚೆನ್ನಾಗಿ. ಈಗ ಅರಿಶಿನ ಉಪ್ಪು ಎಲ್ಲ ಹಾಕಿದ್ದೀನಲ್ವ, ಒಂದು ರೌಂಡು ಚೆನ್ನಾಗೆಲ್ಲ ಚಿಕನ್ನ ತಿರ್ಕೊಳ್ಳೋಣ. ತಿರುಗಿ ಈಗ ಬೇಯೋಕ್ಕೆ ಬಿಟ್ಬಿಡಬೇಕು. ಅದನ್ನು ಚೆನ್ನಾಗಿ ಬೆಂದು ನೀರೆಲ್ಲ ಅದು ಬಿಟ್ಕೊ ಬಿಟ್ಕೊಳ್ಳುತ್ತೆ ಚಿಕನು. ಆ ನೀರೆಲ್ಲ ಬಿಟ್ಕೊಂಡು ಸುಂಡೋಗಬೇಕು ನೀರು ಫುಲ್ಲುನು. ಈಗ ಇಲ್ಲಿ ತೋರಿಸ್ತೀನಿ ನೋಡಿ, ಆ ಥರ ಸುಂಡೋಗಬೇಕು ನೋಡಿ. ಎಷ್ಟೋ ನೀರು ಕಡಿಮೆ ಆಗಿದೆ, ಸುಂಡ್ತಾ ಬರ್ತಾಯಿದೆ. ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ. ಅದು ಎಣ್ಣೆನೂ ಕೂಡ ಇದೆಯಲ್ವ, ಇನ್ನೊಂದು ಚೂರು ಸುಂಡೋದ್ಮೇಲೆ ಇಲ್ಲಿ ನಾನು ಮಸಾಲೆ ಹಾಕೋತಾ ಇದ್ದೀನಿ. ಮಸಾಲೆ ಏನಿಲ್ಲ, ಚಿಲ್ಲಿ ಪೌಡ್ರ್ ಹಾಕೋತಾ ಇದ್ದೀನಿ. ಚಿಲ್ಲಿ ಪೌಡ್ರು ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇಲ್ಲಿ ಬೇರೆ ಇನ್ನೇನು ಖಾರಕ್ಕೆ ಬಳಸ್ತಾ ಇಲ್ಲ. ಇನ್ನು ಚಿಕನ್ ಪೌಡ್ರ್ ಹಾಕಬೇಕು, ಅದರಲ್ಲೇ ಅಷ್ಟು ಖಾರ ಇರಲ್ಲ. ಹಾಗಾಗಿ ಇಲ್ಲಿ ನಾನು ಚಿಲ್ಲಿ ಪೌಡ್ರನ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ಪೈಸಿಯಾಗಿರಬೇಕು, ಇದಕ್ಕೆ ಸ್ವಲ್ಪ ಖಾರ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಸ್ಪೈಸಿಯಾಗಿದ್ದರೆ ಗ್ರೇವಿ. ಹಾಗಾಗಿ ಇಲ್ಲಿ ನಾನು ಚಿಲ್ಲಿ ಪೌಡ್ರನ್ನ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಒಂದು ಮೂರು ಸ್ಪೂನು. ಇವಾಗ ನಾನು ಟೊಮೊಟೊ ಮತ್ತು ಗೋಡಂಬಿ ಪೇಸ್ಟ್ ಮಾಡಿ ಇದ್ನಲ್ಲ, ಆ ಪೇಸ್ಟ್ನ ಇವಾಗ ಹಾಕೋತಾ ಇದ್ದೀನಿ. ಮಸಾಲೆ ನಾವು ಸ್ಪೈಸಿ ಹಾಕ್ಕೊಂಡು ಇದನ್ನು ಚಿಲ್ಲಿ ಪೌಡ್ರು ಹಾಕ್ಕೊಂಡಿದ್ನಲ್ಲ, ಅದೊಂದು ಎರಡು ನಿಮಿಷ ಬೆಂದ ಮೇಲೆ ಚಿಕನ್ ಆ ಚಿಲ್ಲಿ ಪೌಡ್ರಲ್ಲಿ ಈಗ ಆ ಪೇಸ್ಟ್ನ ನಾನು ಹಾಕ್ಕೊಂಡಿದ್ದೀನಿ. ಆ ಪೇಸ್ಟ್ನ ಹಾಕ್ಕೊಂಡು ಚೆನ್ನಾಗಿ ಅದರಲ್ಲೂ ಒಂದೆರಡು ನಿಮಿಷ ಬೇಯಿಸ್ಕೊಳ್ಳೋಣ. ಈಗ ಚೆನ್ನಾಗಿ ಬೇಯ್ತಾ ಇದೆ ನೋಡಿ, ಅದು ನೋಡಿ ಎಷ್ಟು ಚೆನ್ನಾಗಿ ಗ್ರೇವಿ ಆಗೋಯ್ತು. ಇನ್ನು ಇದಕ್ಕೆ ಮಸಾಲೆ ಇದೆ, ಇನ್ನೂ ಸ್ವಲ್ಪ ಜಾಸ್ತಿ ಗ್ರೇವಿ ಬೇಕು, ಯಾಕೆಂದರೆ ನಾನಿಲ್ಲಿ Puri ಮಾಡಿದ್ದೀನಲ್ವ, ಹಂಗಾಗಿ. ಈಗ ಇದಕ್ಕೆ ಇನ್ನು ಸ್ವಲ್ಪ ಗ್ರೇವಿ ಜಾಸ್ತಿ ಆಗೋಕ್ಕೆ ನೋಡಿ ಈರುಳ್ಳಿನ ನಾನು ಹುರಿದಿಟ್ಕೊಂಡಿದ್ದೀನಿ. ಬರೀ ಈರುಳ್ಳಿ, ಇನ್ನೇನು ಹಾಕಿಲ್ಲ. ಅಲ್ಲಿ ಎಣ್ಣೆ ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಫುಲ್ಲು ಚೆನ್ನಾಗಿ ಹುರ್ಕೋಬೇಕು ಈರುಳ್ಳಿನ. ಹುರಿದಾದ್ಮೇಲೆ ಒಂದು ಕಪ್ಪು ಮೊಸರಿಗೆ ಈ ಈರುಳ್ಳಿನ ಹಾಕಿ ಚೆನ್ನಾಗಿ ರುಬ್ಕೊಂಡ್ರೆ ನೋಡಿ ಈ ಥರ ಆಗುತ್ತೆ. ಈರುಳ್ಳಿ ಅಷ್ಟೇ ರುಬ್ಬಿರೋದು ಮೊಸರು ಜೊತೆಗೆ. ಈಗೇನಿಲ್ಲಿ ಚಿಕನ್ ಕುದೀತಾ ಇದೆಯಲ್ಲ, ಅದಕ್ಕೆ ಈ ಪೇಸ್ಟನ್ನು ಹಾಕ್ಕೊಳ್ಳೋದು ಅಷ್ಟೇ. ಇವಾಗ ಈಗ ಹಾಕೋತೀನಿ. ಅದು ಸ್ವಲ್ಪ ಇನ್ನೊಂಚೂರು ಕುದೀಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಅದಕ್ಕೂ ಅದಾದಮೇಲೆ ನೋಡಿ ಇವಾಗ ಇದನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕು. ಇವಾಗ ಸ್ವಲ್ಪ ನೀರು ಹಾಕೋಬೇಕು. ಇವಾಗ ನಾನು ಆವಾಗಲೇ ಟೊಮೊಟೊ ರುಬ್ಬ ಹಾಕೊಂಡಾಗ ನೀರೇನು ಹಾಕಿಲ್ಲ. ನೀರು ಹಾಕಿದರೆ ಆಲ್ಮೋಸ್ಟ್ ಗ್ರೇವಿ ಜಾಸ್ತಿ ಆಗೋದು. ಇನ್ನು ಅದು ಇನ್ನೂ ಸ್ವಲ್ಪ ಮಸಾಲೆ ಹಾಕಿ ಆಮೇಲೆ ನೀರು ಹಾಕೋಣ ಅಂದ್ಬಿಟ್ಟು ನೀರು ಹಾಕಿಲ್ಲ. ನೀರನ್ನ ಸ್ವಲ್ಪ ಬಿಸಿನೀರೇ ಹಾಕ್ಕೊಳ್ಳಿ. ಚಿಕನ್ ಮಟನ್ ಮಾಡುವಾಗ ನಾವು ಹುರಿದಿರ್ತೀವಲ್ವ, ಆವಾಗ ನಾವು ಮಸಾಲೆ ಹಾಕಿದಾಗ ನೀರು ಹಾಕುವಾಗ ತಣ್ಣೀರು ಹಾಕ್ಬಾರ್ದು. ಯಾವಾಗ್ಲೂ ಸ್ವಲ್ಪ ಬಿಸಿನೀರು ಕಾಯಿಸಿಟ್ಕೊಂಡು ಹಾಕಿದ್ರೆ ಅದು ರುಚಿನೇ ಬೇರೆ ಇರುತ್ತೆ, ಮತ್ತು ಚಿಕನ್ನು ಬೇಗನೆ ಬೇಯ್ಕೊಳ್ಳುತ್ತೆ. ನಾನಿಲ್ಲಿ ಬಿಸಿನೀರು ಕಾಯಿಸಿ ಆ ಮಸಾಲೆ ತೊಳೆದು ಈಗ ಮಸಾಲೆನ ಹಾಕಿದ್ದೀನಿ. ಈಗ ಕುದೀತಾ ಇದೆ ನೋಡಿ. ಈಗ ನೋಡಿ ಗ್ರೇವಿ ಎಷ್ಟು ತಿಕ್ಕಾಗಿ ಜಾಸ್ತಿನೂ ಆಗಿದೆ. ಹಾಗಾಗಿ ಆ ಥರ ರುಬ್ಬ ಹಾಕ್ಕೊಳ್ಳೋದು. ಈಗ ಪೇಸ್ಟೆಲ್ಲ ಹಾಕ್ಕೊಂಡು ರು ಹಾಕಿದ್ದೀನಿ. ಇವಾಗ ಇಲ್ಲಿ ನಾನು ಕಸ್ತೂರಿ ಮೇಥಿ ಮತ್ತು ಪುದೀನ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇಷ್ಟು ಹಾಕ್ಕೊಂಡ್ರೆ ಆಯಿತು, ಚಿಕನ್ ರೆಡಿ ಆಯಿತು. ಅದನ್ನು ಇನ್ನೂ ಸ್ವಲ್ಪ ಕುದಿಯೋಕ್ಕೆ ಬಿಟ್ಬಿಡೋಣ ಒಂದು ಹತ್ತು ನಿಮಿಷ. ಚಿಕನ್ ಎಲ್ಲ ಇನ್ನೂ ಚೆನ್ನಾಗಿ ಬೇಯಬೇಕಲ್ವಾ ಈ ಮಸಾಲೆಲೆಲ್ಲ, ಹಂಗಾಗಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಇಲ್ಲಿ ಚಿಕನ್ ಗ್ರೇವಿ ರೆಡಿ ಆಯಿತು. ಈಗ ನಾನು Puri ಮಾಡೋಣ ಅಂದ್ಬಿಟ್ಟು ಪೂರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಪೂರಿಗೆ ನಾನಿಲ್ಲಿ ಚಿರೋಟಿ ರವೆನ ಜಾಸ್ತಿ ಬಳಸ್ಕೊತಾ ಇದ್ದೀನಿ. ಇದು ಚಿರೋಟಿ ರವೆ. ಚಿರೋಟಿ ರವೆ ಜೊತೆಗೆ ಸ್ವಲ್ಪ ಗೋಧಿ ಹಿಟ್ಟು, ಸ್ವಲ್ಪ ಮೈದಿ ಮೈದಾ ಹಿಟ್ಟನ್ನ ನಾನು ಬಳಸ್ಕೊತೀನಿ. ಹಂಗಾಗಿ ಮೈ ಬರೀ ಮೈದಾ ಹಿಟ್ಟಾಗಲಿ ಬರೀ ಗೋಧಿ ಹಿಟ್ಟಾಗಲಿ ನಾನು ಮಾಡ್ಕೋತಾ ಇಲ್ಲ ಪೂರಿಗೆ. ಮೂರು ಹಿಟ್ಟನ್ನು ಮಿಕ್ಸ್ ಮಾಡಿ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ Puri. ತುಂಬಾ ಎಣ್ಣೆ ಎಳ್ಕೊಳ್ಳೋದಿಲ್ಲ Puri ಈ ಥರ ಮಾಡ್ಕೊಳ್ಳೋದ್ರಿಂದ. ಹಾಗಾಗಿ ಈಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಈಗ ನೋಡಿ ಈ ಅದಕ್ಕೆ ಚಪಾತಿ ಹಿಟ್ಟು ಅದಕ್ಕೆ ನಾವು ಕಲಿಸ್ಕೊಂಡ್ರೆ Puri ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಿ Puri ಉಬ್ಬಿ ಚೆನ್ನಾಗಿ ಬರ್ತಾಯಿದೆ, ಎಷ್ಟು ಚೆನ್ನಾಗಿ. ಎಣ್ಣೆನೂ ತುಂಬ ಎಳ್ಕೊಂಡಿಲ್ಲ. ಒಂದೊಂದು Puri ಎಣ್ಣೆ ಎಣ್ಣೆ ಆಗಿಬಿಡುತ್ತಲ್ವ, ಆ ಥರ ಫೀಲ್ ಆಗಲ್ಲ. ಈಗ Puri ಎಲ್ಲ ಆಯಿತು. ನಾನಿಲ್ಲಿ ಕಬಾಬ್ಗೆ ಕಲಸಿಟ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಚಿಕನ್ನ ಇಲ್ಲಿ ಒಂದು ಕೆ ಜಿ ತೊಳೆದು ಇಟ್ಕೊಂಡಿದ್ದೀನಿ. ಅದಕ್ಕೇ ನೋಡಿ ಎರಡು ಸ್ಪೂನು, ಎರಡು ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋತಾ ಇದ್ದೀನಿ. ಆದರೆ ಕಬಾಬ್ ಕಲಿಸ್ಕೊಳ್ಳೋಕ್ಕೆ ಇಲ್ಲಿ ಯಾವುದೇ ರೀತಿ ಅಂಗಡಿ ಪೌಡ್ರನ್ನ ನಾನು ಬಳಸ್ಕೊಂಡಿಲ್ಲ. ಇದು ಕಡಲೆ ಹಿಟ್ಟು, ಕಡಲೆ ಹಿಟ್ಟು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು ಇದು ಕಾರ್ನ್ಫ್ಲೋರು, ಕಾರ್ನ್ಫ್ಲೋರ್ ಒಂದು ಮೂರು ಸ್ಪೂನ್ ಹಾಕೋತಾ ಇದ್ದೀನಿ. ಎರಡು ಸ್ಪೂನು ಇಲ್ಲಾಂದರೆ ಮೂರು ಸ್ಪೂನು, ನಮಗೆ ಅದು ಕೋಟಿಂಗ್ ಹೆಂಗೆ ಬೇಕೋ ಹಂಗೆ ನೋಡ್ಕೊಂಡು ಹಾಕೋಬೇಕು. ಈಗ ಮೈದಾ ಹಿಟ್ಟು ಒಂದೂವರೆ ಸ್ಪೂನ್ ಅಷ್ಟೇ. ಅಕ್ಕಿ ಹಿಟ್ಟು ಇವಾಗ ಹಾಕೋತಾ ಇರೋದು, ಅಕ್ಕಿ ಹಿಟ್ಟನ್ನು ಅಷ್ಟೇ ಒಂದೂವರೆ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ಈಗ ಒಂದು ಮೊಟ್ಟೆ ಸಾಕು ಇದಕ್ಕೆ. ಒಂದು ಮೊಟ್ಟೆನ ಒಡೆದು ಫುಲ್ಲು ಹಾಕೋತಾ ಇದ್ದೀನಿ. ಒಂದು ಮೊಟ್ಟೆನ ಹಾಕ್ಕೊಂಡು ಈಗ ಚಿಲ್ಲಿ ಪೌಡ್ರು ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರಾಯ್ತು. ಉಪ್ಪು ಹಾಕ್ಕೋಬೇಕು. ಈಗ ನೋಡಿ ಇಲ್ಲೊಂದು ನಾನು ಒಂದು ಮೂರು ಸ್ಪೂನು ಅಥವಾ ನಾಲ್ಕು ಸ್ಪೂನು ಬಳಸ್ಕೋತಾ ಇದ್ದೀನಿ. ಖಾರ ಅಂದರೆ ಖಾರ ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ ನೀವು. ಈಗ ಇಲ್ಲಿ ನಾನು ಒಂದು ಮೂರು ನಾಲ್ಕು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಖಾರ ನೋಡ್ಕೊಂಡು ಮುಂದಕ್ಕೆ ಹಾಕೋತೀನಿ. ಇವಾಗ ಇಷ್ಟು ಸಾಕು ಅಂತ ಕಲಿಸ್ಕೊಂಡಿದ್ದೀನಿ. ಈಗ ಉಪ್ಪು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇರಲ್ಲ. ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲೂ ನೀರಂಶ ಇರುತ್ತೆ, ಮತ್ತು ಮೊಟ್ಟೆ ಹಾಕಿರ್ತೀನಲ್ವ ಅದರಲ್ಲೂ ನೀರಂಶ ಇರುತ್ತೆ. ಅದನ್ನೇ ಇದು ಮಾಡಿಕೊಂಡು ಕೋಟಿಂಗ್ನ ಮಾಡ್ಕೋಬೇಕು. ನೀರು ಹಾಕ್ಬಾರ್ದು. ನೀರು ಅಂದರೆ ನೀರಂಶ ಇರುತ್ತಲ್ವ ಆಲ್ರೆಡಿ, ಅದಕ್ಕೆ ನೀರು ಹಾಕಿದ್ರೆ ಇನ್ನೂ ನೀರು ನೀರು ಥರ ಆಗಿಬಿಡುತ್ತೆ. ಹಂಗಾಗಿ ಅದನ್ನೇ ಸಾಕು, ಅದರಲ್ಲೇ ಕಲಿಸ್ಕೊಂಡ್ರೆ ಆಯಿತು. ನೋಡಿ ಇಲ್ಲಿ ನಾನು ಒಂಚೂರು ನೀರು ಹಾಕಿಲ್ಲ ಎಲ್ಲೂ, ಹಂಗೆ ಕಲಿಸ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕೋಟಿಂಗ್ ಬರ್ತಾಯಿದೆ ಅಂತ, ಗಟ್ಟಿಗೆ ತಿಕ್ಕಾಗಿ ಹಿಂಗಿರಬೇಕು. ನೀರು ಹಾಕಿದ್ರೆ ಯಾಕೆಂದರೆ ಚಿಕನಲ್ಲೂ ಸ್ವಲ್ಪ ನೀರಂಶ ಇರುತ್ತೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲೂ ನೀರಂಶ ಇರುತ್ತೆ. ಹಂಗಾಗಿ ಇಲ್ಲಿ ನಾನು ಒಂದು ನಿಂಬೆಹಣ್ಣ ಹಿಂಡ್ಕೊತಾ ಇದ್ದೀನಿ. ಹುಳಿ ಹುಳಿನ ಹಿಂಡ್ಕೊಂಡ್ರೆ ತುಂಬಾ ಟೇಸ್ಟ್ ಕೊಡುತ್ತೆ ಅದು ನಿಂಬೆಹಣ್ಣು ಹಾಕ್ಕೊಳ್ಳೋದ್ರಿಂದ. ಹಾಗಾಗಿ ಒಂದು ನಿಂಬೆಹಣ್ಣು ಫುಲ್ಲು ಹಾಕಿದ್ದೀನಿ ನಾನಿಲ್ಲಿ. ಈಗ ಇದನ್ನು ಚೆನ್ನಾಗಿ ಕಲಸಿಟ್ಬಿಟ್ರೆ ಫ್ರಿಜ್ಜಲ್ಲಿ ಇಟ್ಕೊತೀನಿ ನಾನು ಇದನ್ನು ಮಧ್ಯಾಹ್ನ ಮಾಡ್ಕೊಳ್ಳೋಕ್ಕೆ. ಈಗ ನೋಡಿ ಇದು ಮಧ್ಯಾಹ್ನ ಸುಟ್ಟಿರೋದು ನಾನು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಕೋಟಿಂಗು. ಯಾವುದೇ ರೀತಿ ಅಂಗಡಿ ಪೌಡ್ರುಗಳನ್ನ ತಂದು ನಾನಿಲ್ಲಿ ಬಳಸಿಲ್ಲ, ಮನೆಯಲ್ಲಿರೋ ಪೌಡ್ರನ್ನೇ ಬಳಸಿ ಮಾಡಿರೋ ಅಂಥದ್ದು ಕಬಾಬು. ಟೇಸ್ಟು ಅಷ್ಟೇ ಅಷ್ಟೇ ಚೆನ್ನಾಗಿರುತ್ತೆ. ಈಗ ಇಲ್ಲಿ ಮಟನ್, ಇದು ಮಟನ್ನ ಒಂದು ಕೆ ಜಿ ತೊಳ್ಕೊಂಡು ಇಟ್ಕೋತಾ ಇದ್ದೀನಿ. ಇದು ಪೆಪ್ಪರ್ ಫ್ರೈ ಮಾಡೋದಕ್ಕೆ ನಾನು ತೊಳೆದಿಟ್ಕೊಂಡು ಇಲ್ಲಿ ಬೇಯಿಸ್ಕೊಳ್ಳೋಕ್ಕೆ ಹಾಕಿದ್ದೀನಿ. ಫಸ್ಟು ಬೇಯಿಸ್ಕೊಳ್ಬೇಕು ಪೆಪ್ಪರ್ ಫ್ರೈ ಮಾಡೋಕ್ಕೆ. ಮಟನ್ ಇಲ್ಲಾಂದರೆ ಫ್ರೈಯಲ್ಲಿ ಬೈ ಬೇಯಲ್ಲ ಅದು, ಇಲ್ಲಾಂದರೆ ತುಂಬ ಗ್ರೇವಿ ಥರ ಆಗ್ಬಿಡುತ್ತೆ. ಹಂಗಾಗಿ ಫಸ್ಟು ಮಟನ್ನ ಕುಕ್ಕರಲ್ಲಿ ಕೂಗಿಸ್ಕೊತಾ ಇದ್ದೀನಿ. ಅರಿಶಿನ ಉಪ್ಪು ಹಾಕಿ ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡ್ರನ್ನ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಯಾಕೆಂದರೆ ಮಟನಲ್ಲಿ ಉಪ್ಪು ಮತ್ತು ಖಾರ ಹಿಡಿದಾಗ ಮಾತ್ರ ಟೇಸ್ಟ್ ಚೆನ್ನಾಗಿರೋದು. ಇದು ಫ್ರೈ ಮಾಡೋದ್ರಿಂದ ಅದು ಸ್ವಲ್ಪ ಜಸ್ಟ್ ಮಸಾಲೆ ಫ್ರೈ ಮಾಡಿ ಮಟನ್ ಹಾಕಿ ಹುರಿಯೋದಷ್ಟೇ ಅಲ್ವಾ, ಹಂಗಾಗಿ ಅಲ್ಲಿ ಬೇಗ ಹಿಡಿಯಲ್ಲ ಖಾರ ಉಪ್ಪು. ಹಂಗೆ ಕುಕ್ಕರಲ್ಲಿ ಕೂಗಿಸುವಾಗಲೇ ಸ್ವಲ್ಪ ಹಾಕ್ಕೊಂಡಿದ್ರೆ ಹುರಿಯುವಾಗೂ ಹಿಡಿಯುತ್ತೆ. ಇವಾಗ ಹಿಂಗೆ ಕುಕ್ಕರಲ್ಲಿ ಬೇಯುವಾಗಲೂ ಖಾರ ಉಪ್ಪು ಹಿಡ್ಕೊಂಡಿರುತ್ತಲ್ವ, ಅದು ತುಂಬ ಟೇಸ್ಟ್ ಕೊಡುತ್ತೆ ಮಟನ್ನು. ಹಾಗಾಗಿ ಇಲ್ಲಿ ನಾನು ಉಪ್ಪು ಮತ್ತು ಅರಿಶಿನದ ಪುಡಿ, ಪೆಪ್ಪರ್ ಈ ಮೂರನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಒಂದು ಗ್ಲಾಸಷ್ಟು ನೀರು ಹಾಕಿ ಒಂದು ನಾಲ್ಕು ವಿಷಲ್ಲು ಕೂಗಿಸ್ಕೋಬೇಕು. ಈಗ ನೋಡಿ ಚೆನ್ನಾಗೇ ಬೆಂದಿದೆ. ನಾಲ್ಕು ವಿಸಲ್ ಕೂಗಿಸ್ಕೊಂಡಿದ್ದೀನಿ ನಾನು. ಅದು ಬಲ್ತಿದ್ರೆ ಇನ್ನೂ ಜಾಸ್ತಿನೇ ಕೂಗಿಸ್ಬೇಕಾಗತ್ತೆ. ಎಳೆ ಮಟನ್ ಆದರೆ ಬೇಗ ಬೇಯ್ಕೊಳ್ಳುತ್ತೆ. ಈಗ ಇಲ್ಲಿ ನಾನು ಫ್ರೈಗೆ ಏನೇನು ಬೇಕು ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿನ ಹಿಂಗೆ ಸಣ್ಣದಾಗಿ ಹಚ್ಚಿಟ್ಕೋಬೇಕು ನಾ ಅಷ್ಟೇ. ಈರುಳ್ಳಿ ಎರಡು. ಈಗ ಇಲ್ಲೊಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಏನು ಶುಂಠಿ ಬೆಳ್ಳುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಚೆನ್ನಾಗೆ ಹುರ್ಕೋಬೇಕು. ಈಗ ಶುಂಠಿ ಬೆಳ್ಳುಳ್ಳಿನ ಗೋಲ್ಡ್ ಕಲರ್ ಬರೋಂಗೆ ಚೆನ್ನಾಗಿ ಹುರ್ಕೊಳ್ಳೋಣ. ಈಗ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಕರಿಬೇವಿನ ಸೊಪ್ಪು ಅಷ್ಟೇ ಚೆನ್ನಾಗಿ ರೋಸ್ಟ್ ಆಗಲಿ. ಅದಾದಮೇಲೆ ನೋಡಿ ಚೆನ್ನಾಗಿ ರೋಸ್ಟ್ ಆಯಿತು. ಒಂದು ಮೂರು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಈರುಳ್ಳಿ ಕಟ್ ಮಾಡಿದ್ನಲ್ಲ ಅದನ್ನು ಹಾಕೋತಾ ಇದ್ದೀನಿ ಇವಾಗ. ಅದನ್ನು ಚೆನ್ನಾಗಿ ಹುರ್ಕೊಳ್ಳೋಣ ಈರುಳ್ಳಿನೂ ಗೋಲ್ಡ್ ಕಲರ್ ಬರೋವರೆಗೂ. ಎಲ್ಲನೂ ಎಣ್ಣೆಲಿ ಈಗ ಚೆನ್ನಾಗೆ ಫ್ರೈ ಆಯ್ತಾ ಇದೆ ನೋಡಿ. ಇನ್ನೊಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಈರುಳ್ಳಿ ಎಲ್ಲ ಆಮೇಲೆ ಇದಕ್ಕೆ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋತಾ ಇದ್ದೀನಿ. ನಾನು ಮಾಡ್ಕೊಂಡಿದ್ದೆ ಅಂತ ಹೇಳ್ತೀನಲ್ಲ ಯಾವಾಗಲೂ ಶುಂಠಿ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ರುಬ್ಬಿಟ್ಕೊಂಡಿದ್ದೀನಿ ಅಂತ, ಅದನ್ನೇ ಈಗ ಅದನ್ನು ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡು ಈಗ ಅದಕ್ಕೆ ಮೂರು ಟೇಬಲ್ ಸ್ಪೂನು ಮೆಣಸಿನ ಪುಡಿ ಹಾಕೋತಾ ಇದ್ದೀನಿ. ಅದು ಖಾರ ಸಾಕಾಗಿಲ್ಲ ಅಂದರೆ ಬೇಕಾದ್ರೆ ಇನ್ನೂ ಒಂದು ಸ್ಪೂನ್ ಹಾಕ್ಕೊಳ್ಳಿ. ಆಮೇಲೆ ಅರ್ಧ ಸ್ಪೂನು ಇದು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ ಅಷ್ಟೇ, ಅರ್ಧ ಟೇಬಲ್ ಸ್ಪೂನ್ ಅಷ್ಟೇ ಹಾಕ್ಕೊಂಡಿರೋದು. ಈಗ ಏನು ಮಟನ್ನ ನಾನು ಬೇಯಿಸಿ ಇಟ್ಕೊಂಡಿದ್ನಲ್ಲ ಅದನ್ನು ಇಲ್ಲಿ ಹಾಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದೋಗಿದೆ ಮಟನು. ಈಗ ಏನಿಲ್ಲಿ ನಾವು ಜಾಸ್ತಿ ಬೇಯಿಸೋ ಅವಶ್ಯಕತೆಯೇ ಇಲ್ಲ, ಜಸ್ಟ್ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ಏನು ನಾವು ಒಗ್ಗರಣೆ ಎಲ್ಲ ಹಾಕ್ಕೊಂಡಿದ್ದೀವಲ್ಲ, ಮೆಣಸಿನ್ಕಾಯಿ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದ್ರ ಜೊತೆಗೆ ಚೆನ್ನಾಗಿ ಅದು ಹೊಂದ್ಕೊಳ್ಳೋಂಗೆ ಹುರ್ಕೊಂಡ್ರೆ ಸಾಕು ಅಷ್ಟೇ. ಇನ್ನೇನು ಬೇಯಿಸೋ ಅವಶ್ಯಕತೆ ಇರಲ್ಲ ಜಾಸ್ತಿ, ಮಟನ್ ಎಲ್ಲ ಬೆಂದೋಗಿರುತ್ತಲ್ವ ಹಂಗಾಗಿ. ಈಗ ನಾವು ಮಸಾಲೆ ಏನು ಹಾಕಿದ್ದೀವಿ ಅದ್ರ ಜೊತೆಗೆ ಚೆನ್ನಾಗಿ ಹೊಂದ್ಕೊಂಡೈತೆ, ಚೆನ್ನಾಗಿ ಹುರಿದಿದ್ದೀನಿ. ಒಂದು ಹತ್ತು ನಿಮಿಷ ಹುರ್ಕೋಬೇಕು, ನಾವೆಲ್ಲ ಮಸಾಲೆ ಎಲ್ಲ ಹಾಕಿರ್ತೀವಲ್ಲ ಹಂಗಾಗಿ ಪೆಪ್ಪರೆಲ್ಲ. ಈಗ ಬೇಕು ಅಂದರೆ ಇನ್ನು ಸ್ವಲ್ಪ ನೋಡಿ ಖಾರನ ಹಾಕೋಬೋದು. ಈಗ ಇಲ್ಲಿ ಚೆನ್ನಾಗಾಗಿದೆ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ, ರೆಡಿ ಆಯಿತು. ರೆಡಿ ಆಯಿತು mutton pepper fry. ಇವಾಗ ಇಲ್ಲಿ ಮಟನ್ ಸಾಂಬಾರಿಗೆ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ ಒಲೆ ಮೇಲೆ, ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಈಗ ಈರುಳ್ಳಿ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ, ಒಂದು ಈರುಳ್ಳಿ. ಈಗ ಅದಕ್ಕೇ ಒಂದು ಸ್ವಲ್ಪ ಚಕ್ಕೆ, ಒಂದು ಮೂರು ಲವಂಗ ಹಾಕ್ಕೊಂಡಿದ್ದೀನಿ. ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋದೆಲ್ಲನೂ ಅಷ್ಟೇ. ಮೆಣಸು ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಮೆಣಸನ್ನು ಹಾಕ್ಕೊಂಡು ಇಲ್ಲಿ ಹುರಿತಾ ಇದ್ದೀನಿ. ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡ್ರೆ ಸಾಂಬಾರಿಗೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಹಂಗಾಗಿ ಇಲ್ಲಿ ನಾನು ಹುರ್ಕೋತಾ ಇದ್ದೀನಿ. ಈಗ ಅದಕ್ಕೇ ಶುಂಠಿ ಬೆಳ್ಳುಳ್ಳಿನೂ ಹಾಕ್ಕೊಂಡು ಒಂದು ಐದು ನಿಮಿಷ ಹುರ್ಕೊಳ್ಳೋಣ. ಸ್ವಲ್ಪ ಟೊಮೊಟೊ ಅಂದರೆ ಚಿಕ್ಕದ್ರಲ್ಲಿ ನಾನು ಅರ್ಧ ಟೊಮೊಟೊ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಹಾಕಿಲ್ಲ. ಅರ್ಧ ಟೊಮೊಟೊನ ಹಾಕಿ ಹುರಿತಾ ಇದ್ದೀನಿ. ಮಟನ್ ಸಾಂಬಾರಿಗೆ ಟೊಮೊಟೊ ಹಾಕೋ ಅವಶ್ಯಕತೆ ಇರಲ್ಲ, ಹಾಕಿದ್ರೆ ಒಂಚೂರು ಚಿಕ್ಕದು ಹಾಕ್ಬೇಕಷ್ಟೇ. ದಪ್ಪದೆಲ್ಲ ಹಾಕಿದ್ರೆ ಹುಳಿ ಬಂದ್ಬಿಡುತ್ತೆ ಸ್ವಲ್ಪ ಸಾಂಬಾರು, ಚೆನ್ನಾಗಿರಲ್ಲ. ಹಂಗಾಗಿ ಇಲ್ಲಿ ನಾನು ಅರ್ಧ ಟೊಮೊಟೊನ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಈಗ ಇದೆಲ್ಲ ಹುರಿದಾಯ್ತು. ಇವಾಗ ಇಲ್ಲಿ ಮಸಾಲೆಗೆ ಏನೇನು ಬೇಕೋ ಇಲ್ಲಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ, ಆಮೇಲೆ ಒಂದೆರಡು ಟೇಬಲ್ ಸ್ಪೂನು ಕಡಲೆ, ಹುರ್ಗಡ್ಲೆ ಮತ್ತು ಗಸಗಸೆ, ಪುದೀನ, ಕೊತ್ತಂಬರಿ ಇಲ್ಲಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಆಲ್ರೆಡಿ ಹುರ್ಕೊಂಡಿದ್ದೀನಲ್ಲ, ಅಲ್ಲಿ ತೋರಿಸಿದ್ನಲ್ಲ ಮೆಣಸು, ಚಕ್ಕೆ, ಲವಂಗ ಎಲ್ಲ ಅದು ಅಲ್ಲಿ ಇದಕ್ಕೆ ಮಸಾಲೆಗೇ ಅದೆಲ್ಲ ಸಪ್ರೇಟ್ ಹುರಿದಿಟ್ಕೊಂಡಿದ್ದೀನಿ. ಈಗ ಇಲ್ಲಿ ಹುರ್ಗಡ್ಲೆ, ಗಸಗಸೆ, ಪುದೀನ, ಕೊತ್ತಂಬರಿ ಮತ್ತು ಧನಿಯಾ ಪುಡಿ, ಆಮೇಲೆ ಅಚ್ಚ ಖಾರದ ಪುಡಿ ಇಷ್ಟನ್ನ ಎತ್ತಿ ಇಟ್ಕೊಂಡಿದ್ದೀನಿ. ಇವಾಗ ಈಗ ರುಬ್ಕೋಬೇಕು ಮಸಾಲೆ ಅಲ್ವಾ. ಈಗ ಏನೇನು ಹಾಕ್ಕೊಳ್ಳೋಣ ಅಂತ ನೋಡೋಣ. ಈಗ ಹುರ್ಕ ತೆಂಗಿನಕಾಯಿಗೆ ನಾನು ಏನು ಹುರ್ಕೊಂಡಿದ್ದೆ ಅದನ್ನು ಇದಕ್ಕೆ ಹಾಕೋತಾ ಇದ್ದೀನಿ ರುಬ್ಬಕ್ಕೆ. ಇಲ್ಲಿ ನಾನು ಸಪ್ರೇಟಾಗಿ ಕೆಲವರು ಕಾಯಿನ ಮತ್ತು ಗಸಗಸೆ ಕಡಲೆನ ರುಬ್ತಾರೆ, ಆಮೇಲೆ ಈಗ ಹುರಿದಿದ್ದೀವಲ್ಲ ಅದನ್ನು ಸಪ್ರೇಟ್ ರುಬ್ತಾರೆ. ನಾನು ಆ ಥರ ಏನು ಸಪ್ರೇಟ್ ರುಬ್ಕೋತಾ ಇಲ್ಲ, ಎಲ್ಲ ಒಟ್ಟಿಗೆ ರುಬ್ಕೋತಾ ಇದ್ದೀನಿ. ಈಗ ನೋಡಿ, ಅದಕ್ಕೆ ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದಕ್ಕೆ ಹುರ್ಗಡ್ಲೆ ಮತ್ತು ಗಸಗಸೆ ಹಾಕ್ಕೊಂಡಿದ್ದೀನಿ. ಹುರ್ಗಡ್ಲೆ ಎರಡು ಟೇಬಲ್ ಸ್ಪೂನು, ಗಸಗಸೆ ಒಂದು ಟೇಬಲ್ ಸ್ಪೂನ್ ಸಾಕು. ಈಗೇನು ಹುರಿದಿದ್ದೀನಲ್ಲ ಅದನ್ನು ಹಾಕ್ಕೋತಾ ಇದ್ದೀನಿ. ಈ ಹುರಿಯೋಕ್ಕೆ ನಾನು ಆಲ್ರೆಡಿ ತೋರಿಸಿದ್ದೀನಿ. ಈರುಳ್ಳಿ, ಮೆಣಸು, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಹುರಿದಿದ್ದೀನಿ. ಟೊಮೊಟೊನೂ ಹಾಕಿ ಹುರ್ಕೊಂಡಿದ್ದೀನಿ, ಅಷ್ಟನ್ನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಈಗ ನಾನು ಎರಡೂವರೆ ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ಎರಡು ಸ್ಪೂನಷ್ಟು ಅಚ್ಕಾರದ ಪುಡಿನ ಹಾಕೋತಾ ಇದ್ದೀನಿ. ಒಂದು ಎರಡೂವರೆ ಸ್ಪೂನ್ ಧನಿಯಾ ಪುಡಿ, ಎರಡು ಸ್ಪೂನು ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ಮಸಾಲೆ ಎಲ್ಲ ಹಾಕಿದ್ದೀನಿ. ಇನ್ನು ಪುದೀನ ಕೊತ್ತಂಬರಿ ಸೊಪ್ಪನ್ನ ತೊಳೆದಿಟ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ಕೊಂಡು ರುಬ್ಕೊಳ್ಳೋದಷ್ಟೇ. ಈಗ ಮಸಾಲೆದು ರೆಡಿ ಆಯಿತು. ಇಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋಣ ಫಸ್ಟು ಮಟನ್ಗೆ. ಈಗ ನೋಡಿ, ಮ ಒಂದು ಕುಕ್ಕರ್ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಹುರಿದ್ಬಿಟ್ಟು ಆಮೇಲೆ ಮಟನ್ನ ಇಲ್ಲಿ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿಣನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು ಈ ಟೈಮಲ್ಲಿ. ಈ ಒಗ್ಗರಣೆಲ್ಲೇ ನಾವು ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಹುರಿದು ಬೇಯಿಸಿದ್ರೆ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ. ಹಂಗಾಗಿ ನೀರು ಸುಂಡೋವರೆಗೂ ಚೆನ್ನಾಗಿ ಹುರ್ಕೋಬೇಕು ಮಟನ್ನ ಈ ಟೈಮಲ್ಲಿ. ಉಪ್ಪನ್ನು ಇವಾಗ ಹಾಕೊಳ್ಳೋದ್ರಿಂದ ಮಟನ್ಗೆಲ್ಲ ಉಪ್ಪು ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಹಾಗಾಗಿ ಚೆನ್ನಾಗಿ ಹುರಿಬೇಕು. ಅದು ನೀರೆಲ್ಲ ಬಿಟ್ಕೊಳ್ಳುತ್ತಲ್ವ, ಬಿಟ್ಕೊಂಡು ನೀರು ಸುಂಡೋವರೆಗೂ ಹುರ್ಕೋಬೇಕು ಮಟನ್ನ. ನೋಡಿ, ಈ ಥರ ಇಲ್ಲಿ ನಾನು ಹುರಿತಾ ಇದ್ದೀನಲ್ಲ, ಹಾಗೆ ಚೆನ್ನಾಗಿ ಹುರ್ಕೋಬೇಕು. ಈಗ ಆಲ್ಮೋಸ್ಟು ನೀರು ಸುಂಡುತ್ತಾ ಬಂದಿದೆ, ನೀರೆಲ್ಲ ಬಿಟ್ಕೊಂಡಿತ್ತು, ಈಗೆಲ್ಲ ಕಡಿಮೆ ಆಗಿದೆ. ಅದು ಸ್ವಲ್ಪ ಆಯಲ್ಲು ಆ ಥರ ಕುದೀತಾ ಇರೋದು. ಈಗ ನೋಡಿ, ಇಲ್ಲಿ ಅದು ಚೆನ್ನಾಗಿ ಸುಂಡಾದ್ಮೇಲೆ ನಾನು ಮಟನ್ಗೆ ನೀರನ್ನ ಸ ಮಸಾಲೆನ ಹಾಕ್ಕೊಂಡಿದ್ದೀನಿ. ಏನು ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಇವಾಗ ಈಗ ಬಿಸಿನೀರು ಕಾಯಿಸ್ಕೊಂಡು ಇಟ್ಕೊಂಡಿದ್ದೆ. ನಾನು ಯಾವಾಗಲೂ ಅಷ್ಟೇ ಮಟನ್ ಚಿಕನ್ ಮಾಡುವಾಗ ತಣ್ಣೀರು ಹಾಕೋದಿಲ್ಲ, ಸ್ವಲ್ಪ ಬಿಸಿ ಮಾಡಿ ನೀರನ್ನ ಹಾಕ್ಕೊಂಡ್ರೆ ಬೇಗನೆ ಬೇಯುತ್ತೆ ಮಟನು. ಈಗ ಒಂದು ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು ನಾಲ್ಕು ಕೂಗಿಸ್ಕೊಂಡ್ರೆ ಸಾಂಬಾರು ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಮಟನು ಬೆಂದಿದೆ, mutton sambar ರೆಡಿ ಆಯಿತು. ಈಗ ಇದು ಮುದ್ದೆನೂ ಮಾಡ್ಕೊಂಡಿದ್ದೀನಿ ಮಟನ್ ಸಾಂಬಾರಿಗೆ. ನಾನು ಏನೇನೆಲ್ಲ ಮಾಡ್ಕೊಂಡಿದ್ದೀನಲ್ಲ ಅದು. ಅಡುಗೆ ಎಲ್ಲ ಆಗಿ ಊಟ ಆದಮೇಲೆ ನಾವು ಇವಾಗ ಸ್ವಲ್ಪ ಫ್ಯಾಕ್ಟ್ರಿ ಹತ್ರ ಹೋಗಿ ಬರ್ತಾಯಿದ್ದೀವಿ. ಅಲ್ಲಿ ಫ್ಯಾಕ್ಟ್ರಿ ಹತ್ರ ಸುಮಾರಾಗಿ ಒಂದು ಚಿಕ್ಕದು ತೋಟ ಥರ ಮಾಡ್ಕೊಂಡಿದ್ದೀವಿ, ಅಂದರೆ ಹೂದ ಗಿಡ ಎಲ್ಲ ಹಾಕ್ಕೊಂಡಿದ್ದೀವಿ. ಇಲ್ಲಿ ನನ್ನ ಹಸ್ಬೆಂಡ್ ಕಾರ್ನ ತೊಳ್ಕೊತಾವ್ರೆ, ತುಂಬ ಗಲೀಜಾಗ್ಬಿಟ್ಟಿತ್ತು. ಇಲ್ಲಿ ಮನೆ ಹತ್ರ ರೋಡ್ ಕೆಲಸ ಮಾಡ್ತಿರೋದ್ರಿಂದ ಫುಲ್ಲು ಧೂಳು, ಒಂದೇ ದಿನಕ್ಕೆ ಧೂಳಾಗ್ಬಿಡುತ್ತೆ.
ಹಾಗಾಗಿ ತೊಳ್ಕೊತಾ ಇದ್ರು. ನೀರು ಅಲ್ಲಿ ಚೆನ್ನಾಗಿದೆ, ಬೋರೆಲ್ಲ ಇದೆಯಲ್ವ, ಹಂಗಾಗಿ. ಇಲ್ಲಿ ಮನೆ ಹತ್ರ ಸ್ವಲ್ಪ ನೀರಿಗೂ ಕಷ್ಟನೇ, ಅಲ್ಲಾಂದರೆ ಬೋರ್ ಇದ್ ಇರೋದ್ರಿಂದ ನೀರು ಚೆನ್ನಾಗಿ ಸಿಗುತ್ತೆ ಅಲ್ಲಿ ಕಾರೆಲ್ಲ ತೊಳೆಯೋಕ್ಕೆ. ಹಂಗಾಗಿ ಅಲ್ಲಿ ಕಾರ್ ತೊಳ್ಕೊತಾವ್ರೆ. ಇಲ್ಲಿ ನಾವು ಹೂವು ಕಿತ್ಕೊಳ್ಳೋಣ ಅಂದ್ಬಿಟ್ಟು ಹೋಯ್ತಾ ಇದ್ದೀವಿ. ಹೂವಕ್ಕೇನು ಕಷ್ಟ ಆಗಲ್ಲ, ಆ ಥರ ಹಾಕ್ಕೊಂಡಿದ್ದೀವಿ ಗಿಡಗಳ್ನ. ಮಲ್ಲಿಗೆ ಹೂವು, ಕನಕಾಂಬ್ರ, ಮತ್ತು ಸ್ವಲ್ಪ ದಾಸವಾಳ, ಬೆಟ್ಟದವ್ರೆ, ಆ ಥರ ಎಲ್ಲ ಬ ರೋಸು. ನೋಡಿ, ಇದು ಮಲ್ಲೆ ಹೂವಿನ ಗಿಡ. ಎಷ್ಟೊಂದು ಹೂವು ಬಿಟ್ಟಿದೆ ಅಂದರೆ ನೋಡೋಕ್ಕೆ ಖುಷಿ ಆಯ್ತಾಯಿತು ಆ ಗಿಡನ. ಅಷ್ಟು ಹೂವು ಬಿಟ್ಟಿತ್ತು, ಎಲ್ಲ ಬಿಡಿಸ್ಕೊತಾ ಇದ್ವಿ. ಇಲ್ಲ ಅಂದರೂ ಎರಡು ಮಾರು ಹೂವು ಆಗುತ್ತೆ, ಅಷ್ಟು ಹೂವು ಬಿಟ್ಟಿತ್ತು. ನೋಡಿ, ಇದು ಪಪಾಯ ಮರ. ಒಂದೇ ಮರ ಎರಡು ಕಾವಲು ಹೊಡ್ಕೊಂಡು ಎರಡರಲ್ಲೂ ಎರಡು ಸೈಡಲ್ಲೂ ಕಾಯಿ ಬಿಟ್ಟಿದೆ. ತುಂಬಾನೇ ಕಾಯಿ ಬಿಟ್ಟಿತ್ತು. ಅವತ್ತಿಂದ ಎಷ್ಟೊಂದು ಕಾಯಿ ಕಿತ್ತಿದ್ದೀವಿ, ಸಖತ್ ಕಾಯಿ ಬಿಟ್ಟಿತ್ತು ಮಾತ್ರ. ಹಣ್ಣು ತುಂಬ ಟೇಸ್ಟಾಗಿ ಚೆನ್ನಾಗಿದೆ. ಇಲ್ಲಿ ನಮ್ಮ ಫ್ಯಾಕ್ಟ್ರಿ ಹತ್ರ ಸ್ವಲ್ಪ ಕೆಲಸ ನಡೀತಾ ಇತ್ತು, ನಮಗೆ ಜಾಗ ಸಾಕಾಯ್ತಾ ಇರಲಿಲ್ಲ ಅಂದ್ಬಿಟ್ಟು ಇನ್ನೊಂದು ಶೆಡ್ನ ಮಾಡಿಸ್ಕೊತಾ ಇದ್ವಿ. ಅದರದ್ದು ಕೆಲಸನೂ ನಡೀತಾ ಇತ್ತು. ಎರಡು ದಿನದಿಂದ ಹಬ್ಬ ಅಂತ ಅವರು ಕೆಲಸಕ್ಕೂ ಬಂದಿಲ್ಲ, ಹಾಗಾಗಿ ಎಲ್ಲ ಹಂಗೆ ಇದೆ. ಇನ್ನೂ ಅದು ಅರ್ಧಂಬರ್ಧ ಆಗಿದೆ.
ಆ ಸೈಡು ಫ್ಯಾಕ್ಟ್ರಿ ಇರೋದು. ಇವಾಗೆಲ್ಲ ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ ಮನೆಗೆ ಏಳುವರೆನೇ ಆಗೋಯ್ತು. ಈಗ ಮನೆಗೆ ಬಂದು ಸ್ವಲ್ಪ ಹೂವು ಕಟ್ಕೊಳ್ಳೋಣ, ಕಿತ್ಕೊಂಡ್ಬಂದಿದ್ದೀನಲ್ಲ ಅಂತ ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ.